ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಭಾರತೀಯ ಸೇನೆಯ ಫೀಲ್ಡ್ ಮಾರ್ಷಲ್ ಆಗಿದ್ದರು? Option A Ajit Doval, option B Manoj Pande, option C K M Cariappa, option D ಇವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಆಪ್ಷನ್ ಸಿ KM Cariappa. ಎರಡನೇ ಪ್ರಶ್ನೆ, ಕೆಳಗಿನ ಯಾವ ನಗರವು ರೇಖಾಂಶದ ದೃಷ್ಟಿಯಿಂದ ಹೆಚ್ಚು ದೂರದಲ್ಲಿದೆ? Option A Bengaluru, option B Bhopal, option C Surat, option D Noida. ಉತ್ತರ ಆಪ್ಷನ್ ಎ ಬೆಂಗಳೂರು. ಮೂರನೇ ಪ್ರಶ್ನೆ, ಶರಾವತಿ ನದಿ ಡ್ಯಾಶ್ ಮೂಲಕ ಹರಿಯುತ್ತದೆ. Option A Kumta, option B Kundapura, option C Puttur, option D Honnavar. ಉತ್ತರ ಆಪ್ಷನ್ ಡಿ ಹೊನ್ನಾವರ. ನಾಲ್ಕನೇ ಪ್ರಶ್ನೆ, ಅಪ್ಪಿಮಡ್ಡಿ ಎಂಬುದು ಯಾವುದರ ಸ್ಥಳೀಯ ವಿಧವಾಗಿದೆ? ಆಪ್ಷನ್ ಎ ಸೇಬುಹಣ್ಣು, ಆಪ್ಷನ್ ಬಿ ಸಪೋಟ, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಸೌತೆಕಾಯಿ. ಉತ್ತರ ಆಪ್ಷನ್ ಸಿ ಮಾವು. ಐದನೇ ಪ್ರಶ್ನೆ, ಕೊಂಕಣ ರೈಲ್ವೆ ನೆಟ್ವರ್ಕ್ ಯಾವುದರ ಮೂಲಕ ಹಾದು ಹೋಗುತ್ತದೆ? Option A Hubballi, option B Karwar, option C Hosapete, option D Belur. ಉತ್ತರ ಆಪ್ಷನ್ ಬಿ ಕಾರವಾರ. ಆರನೇ ಪ್ರಶ್ನೆ, ಇವರುಗಳಲ್ಲಿ ಮರಳಿ ಮಣ್ಣಿಗೆ ಪುಸ್ತಕವನ್ನು ಬರೆದವರು? Option A Da Ra Bendre, option B Kuvempu, option C Korota Shivaram Karanth, option D Gopalakrishna Adiga. ಉತ್ತರ ಕೊರಟ ಶಿವರಾಮ್ ಕಾರಂತ್. ಏಳನೇ ಪ್ರಶ್ನೆ, ಡ್ಯಾಶ್ನಲ್ಲಿರುವ ಹಳ್ಳಿಯಿಂದ ಕಿನ್ನಾಳ ಕಲೆ ಎಂದು ಹೆಸರಿಡಲಾಗಿದೆ. Option A Bidar, option B Tumakuru, option C Koppal, option D Belagavi. ಉತ್ತರ Option C Koppal. ಎಂಟನೇ ಪ್ರಶ್ನೆ, ಅತ್ಯಂತ ಹಳೆಯ Kannada ಭಾಷೆಯ ಶಾಸನ ಎಂದು ಪರಿಚಿತ ಹಲ್ಮಿಡಿ ಶಾಸನವನ್ನು ಡ್ಯಾಶ್ನಲ್ಲಿ ಕಂಡುಹಿಡಿಯಲಾಯಿತು. Option A Hassan, option B Bagalkot, option C Udupi, option D Mysuru. ಉತ್ತರ ಆಪ್ಷನ್ ಎ ಹಾಸನ್. ಒಂಬತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಏಕೈಕ ಜೀವಿಯಿಂದ ಸಂತಾನೋತ್ಪತ್ತಿಯ ವಿಧಾನವಲ್ಲ? ಆಪ್ಷನ್ ಎ ವಿದಳನ, ಆಪ್ಷನ್ ಬಿ ಸಮ್ಮೇಳನ, ಆಪ್ಷನ್ ಸಿ ಮೊಳಕೆಯೊಡೆಯುವಿಕೆ, ಆಪ್ಷನ್ ಡಿ ವಿಘಟನೆ. ಉತ್ತರ ಆಪ್ಷನ್ ಬಿ ಸಮ್ಮೇಳನ. ಪ್ರಶ್ನೆ, ಕೆಳಗಿನ ಯಾವುದು ಸಾಂಕ್ರಾಮಿಕ ರೋಗ? Option A cancer, option B diabetes, option C measles, option D ರಕ್ತದೊತ್ತಡ. ಉತ್ತರ ಆಪ್ಷನ್ ಸಿ ಮಿಸಲ್ಸ್.